ಕುಷ್ಟಗಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಶ್ರೀ ಮದ್ದಾನೇಶ್ವರ ಹಿರೇಮಠದ ನೂತನ ಶಿಲಾಮಂಟಪಕ್ಕೆ ಬುಧವಾರ ದಿನ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ. ತಾಲೂಕಿನ ಗುಡದೂರು ಶ್ರೀಮಠದ ಶಿಲಾಮಂಟಪ ನಿರ್ಮಿಸಿದ್ದ ಆಂಧ್ರ ಪ್ರದೇಶದ ನದಿಚಾಗಿ ಗ್ರಾಮದ ಶಿಲ್ಪಿ ಬಾಲರಾಜ್ ಎಂಬುವರು ಮದ್ದಾನೇಶ್ವರ ಮಠದಲ್ಲಿ ಇಂಜಿನಿಯರ್ ವೀರೇಶ್ ಬಂಗಾರಶೆಟ್ಟರ್ ಅವರ ವಿನ್ಯಾಸದಲ್ಲಿ ಅರಳಿದ 20 ಕಂಬಗಳುಳ್ಳ ಭವ್ಯ ಶಿಲಾಮಂಟಪವನ್ನು ನಿರ್ಮಿಸಲಿದ್ದಾರೆ ಎಂದು ಶ್ರೀಮಠದ ಮೂಲಗಳಿಂದ ತಿಳಿದುಬಂದಿದೆ. ಅಂದಾಜು 80 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಶ್ರೀಮಠದ ಭಕ್ತ ಸಮೂಹ ನಿರ್ಮಿಸಲು ಉದ್ದೇಶಿಸಿರುವ ಈ ಶಿಲಾಮಂಟಪ ಕಾಮಗಾರಿಗೆ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಪಾಟೀಲ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಪುತ್ರ ದೊಡ್ಡ ಬಸನಗೌಡ ಅವರು ಪೂಜೆ ನೆರವೇರಿಸಿದರು. ಮಠದ ಪೀಠಾಧಿಪತಿ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ನಿಡಶೇಸಿ ಮಠದ ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ರವಿಕುಮಾರ್ ಮದ್ದಾನಿ ಹಿರೇಮಠ, ಸುರೇಶ್ ಹಿರೇಮಠ, ಪುರಸಭೆ ಸದಸ್ಯ ಗಂಗಾಧರ ಸ್ವಾಮಿ ಹಿರೇಮಠ, ಕಿಶೋರ್ ಹಿರೇಮಠ, ಮಹೇಶ್ ಹಿರೇಮಠ, ವಿಜಯ್ ಹಿರೇಮಠ, ಬಸಟ್ಟಪ್ಪ ಕುಂಬ್ಳಾವತಿ, ಬಸವರಾಜ್ ಕುದುರಿಮೋತಿ, ಮಲ್ಲಪ್ಪ ಕುಡ್ತಿನಿ, ಶರಣಪ್ಪ ಕುಡ್ತಿನಿ, ಉಮೇಶ್ ಮಂಗಳೂರು, ದೊಡ್ಡಪ್ಪ ಕಂದಗಲ್, ದೇವೇಂದ್ರಪ್ಪ ಬಳುಟಗಿ, ಅಶೋಕ್ ಬಳುಟಗಿ, ಪ್ರಭುಶಂಕರಗೌಡ, ವೀರೇಶ್ ಬಂಗಾರಶೆಟ್ಟರ್, ಕರಿಸಿದ್ದಪ್ಪ ಹೊಸವಕ್ಕಲ್, ಶಕುಂತಲಾ ಹಿರೇಮಠ ಸೇರಿದಂತೆ ಮೊದಲಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕರುಣೆ ದಿನದಿಂದಲೇ ಭವಭಯ ಸ್ನಾನವ ಮಾಡಲು, ಪಾತಾಳ ಗಂಗೆಯ ಸ್ನಾನವ ಮಾಡಲು, ದೂತಗಳೆಲ್ಲ ಪರಿಹಾರವು, ಪಾಪಗಳೆಲ್ಲ ಪರಿಹಾರವಾಯಿತು ಗುರುವೇ. ಜ್ಯೋತಿರ್ಲಿಂಗವ ಧ್ಯಾನವ ಮಾಡಲು ಜ್ಯೋತಿ ಪರಿಹಾರವು ಶಿವದರ್ಶನ ನಮಗಾಗಿತು ಗುರುವೇ. ಬೇಡಿದ ವರಗಳ ಕೊಡುವಳು ತಾಯಿ.